Hi, hello, good morning, welcome back to our channel Namma Kutumba Kannada vlog. So ಇವತ್ತು ಅಮ್ಮನ ಮನೆಯಿಂದಾನೇ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತು ಡೇ ಬಂದು saturday. ಸೊ ನಮಗೆ ಆ್ಯಕ್ಚುಲಿ ಅಪಾಯಿಂಟ್ಮೆಂಟ್ ಇದ್ದಿದ್ದು ಫ್ರೈಡೇ ಆಯಿತಾ. ಸೊ ಫ್ರೈಡೇ ಪರ್ಯಂತ್ಗೆ ಸ್ಕೂಲ್ ಇರೋದ್ರಿಂದ ನಮಗೆ ಹೋಗೋಕ್ಕಾಗಲಿಲ್ಲ. ಸೊ ಸ್ಯಾಟರ್ಡೇಗೆ ನಾವು ಪೋಸ್ಟ್ಪೋನ್ ಮಾಡ್ಕೊಂಡ್ವಿ. ಇವತ್ತು ಹಾಸ್ಪಿಟಲ್ ವ್ಲಾಗ್ ಆಗಿರುತ್ತೆ. ಸೊ ಬಹಳಷ್ಟು ಜನ ಕೇಳ್ತಾ ಇದ್ರಲ್ವ, ನಿಮಗೆ ಯಾವ Surgery ಆಗಿರೋದು. ಕೆಲವೊಬ್ಬರಂತೂ ನಿಮಗೆ ಏನಂತಾರೆ ಪೈಲ್ಸ್ ಆಗಿದೆಯಾ ಮತ್ತು ಇನ್ನೊಂದು ಆಗಿದೆಯಾ ಅಂತ ಎಲ್ಲ ಹೇಳಿ, ನಿಜವಾಗ್ಲೂ ಅಲ್ವೇ ಅಲ್ಲ. ಅದರ ಕಂಪ್ಲೀಟ್ ಡೀಟೇಲ್ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಎಲ್ಲನೂ ಸ್ಕಿಪ್ ಮಾಡದೆ ಕೊನೆವರೆಗೂ ವೀಡಿಯೋ ನೋಡ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಅರ್ಥ ಆಗೋದಿಲ್ಲ, ಮತ್ತೆ ಕಮೆಂಟ್ ಮಾಡ್ತೀರಾ. ಸೊ ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವೀಡಿಯೋನ ನೋಡ್ತಾ ಹೋಗಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಚಾನಲಲ್ಲಿ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಮಾಡಿ. ಆ್ಯಂಡ್ ಇವತ್ತು ನಾನು ಶೇರ್ ಮಾಡ್ತಾ ಇರುವಂತಹ ಈ ಕಾಯಿಲೆ ಬಗ್ಗೆಯೂ ಸಹ ನಿಮ್ಗೆ ಯಾರಿಗಾದರೂ ಈ ಥರ ಒಂದು ಏನಂತಾರೆ ಸಿಮ್ಟಮ್ಸ್ ಇದ್ದರೆ ಡೆಫಿನೆಟ್ಲಿ ಈಗಲೇ ಹೋಗಿ ಹಾಸ್ಪಿಟಲಲ್ಲಿ ಚೆಕ್ ಮಾಡಿಸ್ಕೊಳ್ಳಿ, ಇಲ್ಲಾಂದರೆ ನಂತರ ಸರ್ಜರಿವರೆಗೂ ಬರಬೇಕಾಗತ್ತೆ. ಸೊ ಯಾವ Surgery ಏನು ಎಲ್ಲ ಕಂಪ್ಲೀಟ್ಲಿ ನಾನು ಶೇರ್ ಮಾಡ್ತೀನಿ. ಸೊ ಫಸ್ಟಿಗೆ ನಾವು saturday ಎದ್ದ ತಕ್ಷಣವೇ ಸ್ವಲ್ಪ ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶ್ನಪ್ ಆಗಿ ಊಟ ಎಲ್ಲ ಮಾಡಿದ್ವಿ. ಸೊ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಅತ್ತಿಗೆ ರಾಗಿ ದೋಸೆ ಮಾಡಿ ಚಟ್ನಿ ಮಾಡಿದರು. ಆ್ಯಂಡ್ ಆಲ್ಸೋ ರಾತ್ರಿದು ಮೊರ್ಸೊಪ್ಪೆಲ್ಲ ಇತ್ತು, ಅದ್ರ ಜೊತೆಗೆ ರೈಸು ಸಹ ಮಾಡಿದರು. ನಾನು ರಾಗಿ ದೋಸೆ ಒಂದೆರಡು ಹಾಕ್ಕೊಂಡು ಚಟ್ನಿಲಿ ಟಿಫನ್ ಮಾಡಿಕೊಂಡೆ. ಸೊ ಹಸ್ಬೆಂಡು ಆಲ್ಮೋಸ್ಟ್ ಒಂದು 10:30ಗೇನೋ ಅವರು ಬಂದರು ಮನೆಗೆ. ಅವ್ರು ಆಲ್ರೆಡಿ ಬ್ರೇಕ್ಫಾಸ್ಟು ಮನೇಲೇ ಮುಗಿಸ್ಕೊ ಬಂದಿದ್ದರು. ಸೊ ಹಾಗಾಗಿ ನಾನು ಬ್ರೇಕ್ಫಾಸ್ಟ್ ಮಾಡಿ ರೆಡಿಯಾಗಿದ್ದೆ. ಅವ್ರು ಬಂದ ತಕ್ಷಣವೇ ನಾವಿವಾಗ ಹಾಸ್ಪಿಟಲ್ಗೆ ಹೊರಡ್ತಾ ಇದ್ದೀವಿ. ಇದು ನೀವು ನೋಡ್ತಾ ಇದ್ದೀರಲ್ಲ, ಇದು ಕಾಟಮ್ನಲ್ಲೂರು ಕ್ರಾಸಲ್ಲಿ ಹೊಸದಾಗಿರುವಂತಹ ಒರಿಯನ್ ಮಾಲ್. ಹೊಸ್ದಲ್ಲ, ಆಲ್ರೆಡಿ ಒನ್ ಇಯರ್ ಆಯ್ತೇನೋಪ್ಪ, I think so, ಗೊತ್ತಿಲ್ಲ ನನಗೂ ಕರೆಕ್ಟಾಗಿ, ಬಟ್ ರೀಸೆಂಟಾಗಿ ಓಪನ್ ಆಗಿರೋದು. ಆ್ಯಂಡ್ ಇಲ್ಲಿ ಯಾವಾಗಲೂ ಪೊಲೀಸ್ ಸ್ಟೇಷನ್ ಇದು ಹೆಲ್ಮೆಟ್ ಹಾಕೋದಿಲ್ವಲ್ಲ, ಈ ಒಂದು ಜಾಗದಲ್ಲಿ ಆಲ್ಮೋಸ್ಟ್ ಎಲ್ಲ VIPಗಳು ಬರ್ತಾರಲ್ವ, ಸೊ ಇಲ್ಲಿ ಇದ್ದೇ ಇರ್ತಾರೆ. ಅದನ್ನೇ ಹೇಳ್ತಾಯಿದ್ರು ನಮ್ಮ ಯಜಮಾನ್ರು, ಏನೇ ಇವತ್ತು saturday ಇಲ್ಲಲ್ಲೇ ಅಂತ ಹೇಳಿ. ಆದರೆ ಇಲ್ಲಿ ಮಾಲ್ ಹತ್ರ ಎನಿ ಟೈಮು ಟ್ರಾಫಿಕ್ ಪೊಲೀಸವ್ರು ಇದ್ದೇ ಇರ್ತಾರೆ. ಹೆಲ್ಮೆಟ್ ಹಾಕಲಿಲ್ಲ, ಸೀಟ್ ಬೆಲ್ಟ್ ಹಾಕಲಿಲ್ಲ ಅಂದರೆ ಹಿಡ್ಕೋತಾ ಇರ್ತಾರೆ. ಅದಕ್ಕೆ ಅವ್ರು ಹೇಳ್ತಾಯಿದ್ರು, ಓಹ್ ಇವತ್ತೇನೋ ಮಳೆ ಬರೋಂಗಿದ್ಯಪ್ಪ, ಪೊಲೀಸವ್ರಿಲ್ಲ ಇಲ್ಲಿ ಅಂತ ಹೇಳಿ. ಇನ್ನು ಹೊಸಕೋಟೆ ಟೋಲ್ ಗೇಟ್ ಯಾರಿಗೆಲ್ಲ ಗೊತ್ತು, ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ? ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ದೊಡ್ಡ ದೊಡ್ಡ ಯೂಟ್ಯೂಬರ್ಸು ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋಸ್ ಎಲ್ಲ ಮಾಡ್ತಾರಲ್ವ, ಅವರೆಲ್ಲ ಜಾಸ್ತಿ ಇವಾಗ ಹೊಸಕೋಟೆಯಿಂದನೇ ಹಳ್ಳಿಯ ಸೊಗಡನ್ನು ಇಟ್ಕೊತ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾರೆ. ಲೈಕ್ ಶಿಲ್ಪಕ್ಕ ಇರ್ಬೋದು, ರಾಜೇಶ್ ಬ್ರೋ ಇರ್ಬೋದು. ಸೊ ನಾನು ಒಂದು ಕೆಲವೊಬ್ಬರನ್ನ ಫಾಲೋ ಮಾಡ್ತಾ ಇರ್ತೀನಿ. ಸೊ ಅಂಥದ್ರಲ್ಲಿ ನನಗೆ ಮೋಸ್ಟ್ ಫೇವ್ರೇಟ್ ಅಂದರೆ ಶಿಲ್ಪಾ ಅವರು ಮತ್ತು RJ bro ಅವರು.
ಖುಷಿಯಾಗತ್ತೆ ಹಳ್ಳಿಯ ಸೊಗಡನ್ನು ನೋಡಲಿಕ್ಕೆ, ಅವ್ರು ಮಾತಾಡುವ ಭಾಷೆ ಅದು ಎಲ್ಲನೂ. ಸೊ ಫೈನಲಿ ಈಗ ನಾವು ಹೊಸಕೋಟೆ ಟೋಲ್ಗೇಟನ್ನು ದಾಟಿ ಹಾಸ್ಪಿಟಲ್ ಕಡೆ ಹೋಗ್ತಾ ಇದ್ದೀವಿ. ಸೊ ನನಗೆ ಈ ಟೋಲ್ಗೇಟಲ್ಲಿ ಬಂದಾಗೆಲ್ಲ ಒಂದು ಫ್ಲ್ಯಾಶ್ ಆಗುತ್ತೆ. ಸೊ ಏನಪ್ಪ ಅಂತಂದರೆ, ನಾನು ಸ್ಕೂಲಿಗೆ ಹೋಗ್ಬೇಕಾದ್ರೆ ಆವಾಗ ತಾನೇ ಹೊಸದಾಗಿ ಟೋಲ್ಗೇಟ್ ಆಗಿದ್ದಿದ್ದು ಗೊತ್ತಾ. ಸೊ ಒಂದು ಸತಿ ಹೀಗೆ ಸ್ಕೂಲಿಗೆ ಸ್ಯಾಟರ್ಡೆ ಮೇ ಬಿ ಅವತ್ತೂ ಸ್ಕೂಲಿಗೆ ಲೇಟಾಯಿತು ಅಂತ ಹೇಳಿಬಿಟ್ಟು ಫುಲ್ ಟ್ರಾಫಿಕ್ ಆಗಿಬಿಟ್ಟಿತ್ತು. ಲೈಕ್ ಏನೋ ಮಿಷಿನ್ ಕೆಟ್ಟೋಗಿತ್ತು, ಸಮಥಿಂಗ್ ಲೇಟ್ ಆಗಿಬಿಡ್ತು. ಸ್ಕೂಲ್ಗೆ ಹೋದರೆ ಪನಿಷ್ಮೆಂಟ್ ಕೊಡ್ತಾರೆ. ಅವ್ರು ಹೇಳಿದ್ರೆ ಟ್ರಾಫಿಕ್ ಎಲ್ಲ ಅಂದರೆ ಕೇಳೋದಿಲ್ಲ ಅವರು. ನಮ್ಮ PT sir ತುಂಬ ಸ್ಟ್ರಿಕ್ಟ್ ಇದ್ದರು ಅವರು. ಹಾಂ, ಲೇಟಾಗಿ ಬರ್ತೀರಾ ಅಂತ ಹೇಳ್ಬಿಟ್ಟು ಕಾಲು ಕಾಲಿಗೆ ಹೊಡಿಯೋರು. ಸೊ ಆ ಬೈಕ್ ಏನು ಮಾಡಿದ್ವಿ ಅಂದರೆ, ಒಂದು ಪೀರಿಯಡ್ ಇರುತ್ತಲ್ಲ, ಲೈಕ್ PT period. So ಆ ಪೀರಿಯಡ್ ಆಗೋವರೆಗೂ ನಮಗೆ ಟ್ರಾಫಿಕ್ಕೇ ಕ್ಲಿಯರ್ ಆಗಲಿಲ್ಲ. ಸೊ ಯಾರ್ಯಾರೆಲ್ಲ ಅಬ್ಸೆಂಟ್ ಆಗಿದ್ದರು ಅವ್ರಿಗೆ ಕ್ಲಾಸ್ ರೂಮಲ್ಲಿ ಆಮೇಲೆ ನಮ್ಮ ಪ್ರಿನ್ಸಿಪಾಲು ಇಲ್ಲ ಈ ಥರ ಟ್ರಾಫಿಕ್ ಆಗಿದೆ ಹೊಸಕೋಟೆ ಟೋಲ್ ಗೇಟ್ ಹತ್ರ ಅದಕ್ಕೆ ಅಂದಾಗ ಎಲ್ಲರನ್ನೂ ಬಿಟ್ಟಿದ್ದಾರೆ. ಇಲ್ಲ ಅಂದಿದ್ರೆ ಅವತ್ತು ನಮಗೆ ನಿಜವಾಗ್ಲೂ ಒಳ್ಳೆ ಹಬ್ಬ ಅಂತ ಹೇಳ್ಬೋದು, ಬಿಸಿ ಬಿಸಿ ಕಜ್ಜಾಯಗಳ ಹಬ್ಬ. ಸೊ ಫೈನಲಿ ನಾವು ಹಾಸ್ಪಿಟಲ್ ರೀಚ್ ಆದ್ವಿ. ಸೊ ನಾನು ತೋರಿಸಿದ್ದು ಸಿಲಿಕಾನ್ ಸಿಟಿ ಹಾಸ್ಪಿಟಲ್. ಒಂದು ರೀತಿ ಇಲ್ಲಿ ಬ್ಯಾಡ್ ಎಕ್ಸ್ಪೀರಿಯೆನ್ಸು ಆಗಿದೆ, ಗುಡ್ ಎಕ್ಸ್ಪೀರಿಯೆನ್ಸು ಆಗಿದೆ. ಮೆಡಿಕಲ್ ವೈಸು ಓಕೆ, ತುಂಬ ಚೆನ್ನಾಗಿ ನೋಡ್ತಾರೆ. ಆ್ಯಂಡ್ ನಾವು ಬಂದಿದ್ದಿದ್ದು ಸರ್ಜನ್ನ ಕನ್ಸಲ್ಟ್ ಮಾಡೋಕ್ಕೆ. ಸೊ 3 ವೀಕ್ಸ್ ಆಯ್ತಲ್ಲ, ಸೊ ಅವ್ರನ್ನ ನಾವು ಕನ್ಸಲ್ಟ್ ಮಾಡಬೇಕು, ನಮಗೆ ಡಾಕ್ಟರ್ ಅವಶ್ಯಕತೆ ಇರಲಿಲ್ಲ. ಸೊ ಸರ್ಜನ್ನು ಆವಾಗ ತಾನೇ ಒಂದು OT ಮುಗಿಸ್ಕೊಂಡು ಹೋಗಿ ಮೇ ಬಿ ಅರ್ಧ ಗಂಟೆ ಆಗಿತ್ತಂತೆ. ಸೊ ಅವ್ರು ಬರೋಕ್ಕೆ ಇನ್ನೂ ಟೈಮ್ ಆಗುತ್ತೆ ಅಂತ ಒಂದು 45 ಮಿನಿಟ್ಸ್ ಆಗುತ್ತೆ ಅಂದರು. ಸರಿ ಅಂತ ಹೇಳಿ ನಾವು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಸರಿ ಹೇಗಿದ್ರು ವೆಯ್ಟ್ ಮಾಡ್ತಾಯಿದ್ದೀನಿ, ಹಾಗೆ ವ್ಲಾಗ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಬಹಳಷ್ಟು ಜನ ಕೇಳ್ತಾ ಇದ್ರಲ್ಲ, ಏನು Surgery ನಿಮಗೆ ಅಂತ ಹೇಳಿ, ಹೆಣ್ಮಕ್ಳಿಗೆ ಯೂಸ್ ಆಗಲಿ ಅಂತ ಈವನ್ ಡಾಕ್ಟರು ಅದೇ ಹೇಳಿದ್ರು. ಇವಾಗಿನ ಒಂದು ಫುಡ್ಡು ರೊಟೀನ್ ಆಗಿರಬಹುದು, ಇವಾಗಿನ ವೆದರು, ಇವಾಗಿನ ಒಂದು ಫುಡ್ ಲೈಫ್ ಸ್ಟೈಲು ಜಾಸ್ತಿ ಈ ಒಂದು ಕಾಯಿಲೆ ಹೆಣ್ಮಕ್ಳಿಗೆ ಬರ್ತಾ ಇದೆ. ಗಂಡು ಮಕ್ಕಳಲ್ಲಿ 10ಕ್ಕೆ ಒಬ್ರಿಗೆ ಬರ್ತಾ ಇದೆ, ಆದರೆ ಹೆಣ್ಮಕ್ಳಲ್ಲಿ 10ಕ್ಕೆ 5 ಜನಕ್ಕೆ ಈ ಒಂದು ಪ್ರಾಬ್ಲಮ್ಮು. ನಾವೇನವತ್ತು ಚೆಕಪ್ಗೆ ಅಂತ ಹೋಗಿದ್ವಲ್ಲ, ಅವತ್ತಿನ ದಿನವೂ ಅವ್ರಿಗೆ 2 ಕೇಸ್ ಈ ಥರದ್ದು ಸೇಮು ಲೇಡೀಸೇ. ಸೊ ಅವ್ರದ್ದು ಸಹ ಪಿಕ್ಸ್ ಎಲ್ಲ ಇರುತ್ತಲ್ಲ, ಅವ್ರು ತೋರಿಸ್ತಾ ಇದ್ರು ನೋಡಿ ಸೇಮ್ ಈ ಥರ ನಿಮ್ಗಾದಾಗೇ ಇವ್ರಿಗೂ ಆಗಿದೆ ಅಂತ ಹೇಳಿ. ಅದಕ್ಕೇ ನಾನು ಯಾಕೆ ವ್ಲಾಗಲ್ಲಿ ಶೇರ್ ಮಾಡಬಾರ್ದು, ನಿಮಗೂ ಒಂದು ರೀತಿ ಅಂದರೆ ಲೈಕ್ ಸ್ವಲ್ಪ ನೀವು ಮುಂಜಾಗ್ರತಾ ಕ್ರಮಗಳನ್ನು ವಹಿಸ್ಬೋದು, ನಂತರ ಸರ್ಜರಿವರೆಗೂ ಹೋಗೋ ಅವಶ್ಯಕತೆ ಇರೋದಿಲ್ಲ ಅಂತ ಹೇಳಿ. ಏನಪ್ಪ ಅದು ಅಂತಂದರೆ ಪಿಸ್ತೂಲ ಅಂತ ಹೇಳಿ ಹೇಳ್ತಾರೆ. ಪಿಸ್ತೂಲ ಅಂದರೆ ಬಹಳಷ್ಟು ಜನ ತಪ್ಪು ತಿಳ್ಕೊಳ್ಳೋದು ಏನಂದರೆ, ಓ ಇವ್ರಿಗೆ ಪೈಲ್ಸ್ ಆಗಿದೆ ಕುತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಪೈಲ್ಸ್ಗೂ ಪಿಸ್ತೂಲಾಗೂ ಸಂಬಂಧನೇ ಇಲ್ಲ. ಪಿಸ್ತೂಲ ಹೇಗಾಗತ್ತೆ ಅಂತ ಅಂದರೆ, ನಾವು ಯೂರಿನ್ಗೆ ಹೋಗೋಗೂ ಪ್ರಾಬ್ಲಮ್ ಇರೋದಿಲ್ಲ, ಈವನ್ ಬಾತ್ರೂಮ್ಗೆ ಹೋಗೋ ಜಾಗದಲ್ಲೂ ಪ್ರಾಬ್ಲಮ್ ಇರೋಲ್ಲ. ಯೂಶ್ವಲಿ ಪೈಲ್ಸ್ ಹೇಗಾಗುತ್ತೆ ಅಂದರೆ, ಬಾತ್ರೂಮ್ಗೆ ಹೋಗೋ ಒಂದು ಜಾಗದಲ್ಲಿ ನಮಗೆ ಒಂದು ರೀತಿ ಚರ್ಮ ಥರ ಬೆಳ್ಕೊಬಿಟ್ಟಿರುತ್ತೆ ಆಯಿತಾ, ಅದಕ್ಕೆ ನಾವು ಪೈಲ್ಸ್ ಅಂತ ಕರೀತಾರೆ. ಆದರೆ ನಮಗಾಗಿದ್ದಿದ್ದು ಪಿಸ್ತೂಲ. ಪಿಸ್ತೂಲ ಅಂದರೆ ನಾವೇನು ಕುತ್ಕೋತೀವಲ್ಲ ಬಂಬು, ಅಂದರೆ ಅಚ್ಚ ಕನ್ನಡದಲ್ಲಿ ಹೇಳಬೇಕಂದ್ರೆ ಲೈಕ್ ಬಮ್ ಅಂತ ಹೇಳ್ತಾರೆ ನಮ್ಮ ಕಡೆ. ಏನು ಹೇಳ್ತಾರೆ ಅಂದರೆ ಅದನ್ನು ಏನಂತಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ ನಮಗೆ, ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಬಮ್ ಅಂತ ಇಂಗ್ಲೀಷಲ್ಲಿ, ಬಮ್ ಕುತ್ಕೋತೀವಲ್ಲ ಆ ತೊಡೆ, ಹೌದು ತೊಡೆ ಭಾಗದಲ್ಲಿ ಬಂದಿದ್ದಿದ್ದು ನನಗೆ. ಸೊ ತೊಡೆ ಅಂದರೆ ಮೇ ಬಿ ಎಲ್ರಿಗೂ ಗೊತ್ತಾಗುತ್ತೆ ಆಡು ಭಾಷೆಯಲ್ಲಿ. ಅದು ಹೇಗೆ ಆಗುತ್ತೆ ಅನ್ನೋದಕ್ಕೆ ಡಾಕ್ಟರ್ ಸರಿಯಾಗಿ ಏನಂದರೆ ಇಮ್ಯುನಿಟಿ ಪವರ್ ಯಾರಿಗೆ ಕಡಿಮೆ ಇರುತ್ತೆ, ಬ್ಲಡ್ ಕಡಿಮೆ ಆಗಿರುತ್ತೆ, ಸೊ ಈ ಥರ ವ್ಯಕ್ತಿಗಳಲ್ಲಿ ಇದು ಜಾಸ್ತಿ ಕಂಡುಬರುತ್ತೆ ಯೂಶ್ವಲಿಗೂ ನಾರ್ಮಲ್ ಆಗಿರೋರ್ಗು. ಇದು ಹೇಗೆ ಆಗುತ್ತೆ ಅಂತಂದರೆ ನಾರ್ಮಲಾಗಿ ನಮಗೆ ಸ್ಕಿನ್ ಥರನೇ ಇರುತ್ತೆ, ಆದರೆ ದಿಢೀರಂತ ಹೇಳಿ ಊದ್ಕೊಬಿಡುತ್ತೆ. ಲೈಕ್ ಅಲ್ಲಿ ಏನೂ ಗಾಯ ಇರೋದಿಲ್ಲ, ಏನೂ ಇರೋದಿಲ್ಲ, ನಾರ್ಮಲ್ ಚರ್ಮ ಹೇಗಿರುತ್ತೆ ಅದೇ ಥರ ಇರುತ್ತೆ. ಸೊ ದಿಢೀರಂತ ಊದ್ಕೊಳ್ಳೋಕೆ ಶುರುವಾಗುತ್ತೆ. ಊದ್ಕೊಂಡಾಗ ನಮಗೆ ಪೇಯ್ನ್ ಶುರುವಾಗುತ್ತೆ. ಸೊ ನೋಡಿದರೆ ಅದರಲ್ಲಿ ಎಲ್ಲನೂ ಪಸ್ ಥರ, ಅಂದರೆ ಕೀವು ಅಂತ ಏನು ಕರಿತೀವಲ್ಲ ಅದು ಫಾರ್ಮ್ ಆಗಿಬಿಟ್ಟಿರುತ್ತೆ. ಇದು ಯಾಕಾಗುತ್ತೆ ಅಂದರೆ ಇಮ್ಯುನಿಟಿ ಪವರ್ ಕಡಿಮೆ ಇದ್ದು, ಬ್ಲಡ್ ಕಡಿಮೆ ಇದ್ದು, ಜಂಕ್ಸ್ ಫುಡ್ ಜಾಸ್ತಿ ತಿನ್ನೋದ್ರಿಂದ ಇದು ಆಗತ್ತೆ ಅಂತ ಹೇಳಿ ಡಾಕ್ಟ್ರ್ ಸಜೆಸ್ಟ್ ಮಾಡಿದರು, ಈ ಥರ ಆಗುತ್ತೆ ಅಂತ ಹೇಳಿ. ಸೊ ಅದಾದಾಗ ನಾವೇನು ಮಾಡಿದ್ವಿ, ನಿಯರ್ ಬೈ ಹಾಸ್ಪಿಟಲ್ ಹತ್ರ ತೋರಿಸಿದಾಗ ಅವರು Surgery ಮಾಡಬೇಕು ಅಂತ ಇದೇ ಆಪ್ಷನ್ ಕೊಟ್ಟರು. ಬಟ್ ನಾವು Surgery ಅಂದ ತಕ್ಷಣ ಒಂದೇ ಡಾಕ್ಟರ್ ಮುಖಾಂತರ ಹೋಗೋದು ತಪ್ಪಾಗುತ್ತೆ. ಸೊ ನಾವಿನ್ನೂ ಒಂದು 2-3 ಜನ ಡಾಕ್ಟರ್ಸ್ಗಳ ಹತ್ರ ತೋರಿಸಿ ಅವರ ಒಪಿನಿಯನ್ನ ತೊಗೊಂಡು ಅದಾದಮೇಲೆ ನಾವು ಸರ್ಜರಿಗೆ ಮಾಡಿಸ್ಬೋದಾ ಬೇಡವಾ ಅಂತ ಡಿಸೈಡ್ ಆಗಬೇಕಾಗತ್ತೆ. ಸೊ ನಾನು 4-5 ಹಾಸ್ಪಿಟಲಲ್ಲಿ ಚೆಕ್ ಮಾಡಿಸಿದಾಗ ಆಲ್ಮೋಸ್ಟ್ ಎಲ್ಲರೂ ಅಂದಿದ್ದೆ ಇದು ಪಿಸ್ತೂಲ ಅಂತ ಹೇಳಿ. ಸೊ ಪಿಸ್ತೂಲಾಗೆ Surgery ಆಗಲೇಬೇಕು. ಸೊ ಯಾಕಂದರೆ ನಾವು ತುಂಬಾ ಅದು ಪೇಯ್ನಲ್ಲಿರುತ್ತೆ, ಕೀವಂದರೆ ಇವಾಗ ತುಂಬಾ ಪೇಯ್ನ್ ಇರುತ್ತೆ. ಸೊ ಅದನ್ನು ನಾವು Surgery ಮಾಡಿ ಆ ಪೇಯ್ನ್ ಕೀವೆಲ್ಲ ಏನಿರುತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿ ಆ ನರ್ವು ಯಾವುದರಿಂದ ಪಸ್ ಬರ್ತಾ ಇದೆಯೋ ಅದನ್ನು ಕಟ್ ಮಾಡಿ ಅದು ಸ್ವಲ್ಪ ಪ್ರೊಸೀಜರ್ ನಡೆಯುತ್ತೆ, ಆಯಿತಾ. ಸೊ ಈ ಥರ ಒಂದು ಪ್ರೊಸೀಜರ್ ನಡೆಯುತ್ತೆ. ಹೆಣ್ಮಕ್ಳು ಎಕ್ಸ್ಪೆಷಲಿ ನಿಮಗೆ ಈ ಥರ ಏನಾದರೂ ಸ್ವಲ್ಪ ಊದ್ಕೋತಾ ಇರೋದು, ಪೇಯ್ನ್ ಆಗ್ತಾಯಿದೆ, ಕುತ್ಕೊಳ್ಳೋಕ್ಕಾಗಲ್ಲ ಅನ್ನೋರು ನಿಮ್ಮ ತೊಡೆ ಭಾಗಗಳ ಹತ್ರ ಆಲ್ಮೋಸ್ಟ್ ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಈ ವಿಚಾರದಲ್ಲಿ ಹೆಣ್ಮಕ್ಳು ಬಹಳನೇ ಹುಷಾರಾಗಿರಿ. ಇದ್ರ ಬಗ್ಗೆ ಇನ್ನೂ ಡೀಟೇಲಾಗಿ ಬೇಕು ನಮಗೆ ಅಂತ ಹೇಳಿ ನಿಮ್ಗೆ ಯಾರಿಗಾದ್ರೂ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ನಾನು ಡೀಟೇಲಾಗಿ ಮತ್ತೊಂದು ವಿಡಿಯೋನ, ಅಂದರೆ ರಿಪೋರ್ಟ್ಸ್ ಎಲ್ಲ ತೋರಿಸಿ ಲೈಕ್ ಯಾವ ಥರ ಏನು ಎಲ್ಲನೂ ಬೇಕಂದರೆ ನಾನು ಶೇರ್ ಮಾಡ್ತೀನಿ. ಸೊ ಇನ್ನು ಹಾಸ್ಪಿಟಲಲ್ಲಿ ಡಾಕ್ಟರ್ ಸರ್ಜನ್ ಬಂದಿದ್ದರು. ಸೊ ಅವ್ರದ್ದು ಒಪಿನಿಯನ್ ತೊಗೊಂಡ್ವಿ. ಸೊ ಅವ್ರು ಹೇಳಿದರು ಈಗ ಓಕೆ ಪರವಾಗಿದೆ, ಅಲ್ಲಿ ಏನು ಇನ್ಫೆಕ್ಷನ್ ಇದೆಯಲ್ಲ ಅದನ್ನು ಸ್ವಲ್ಪ ಇದು ಮಾಡೋಕ್ಕೆ ನಾವು ಟ್ಯಾಬ್ಲೆಟ್ಸ್ ಕೊಡ್ತೀವಿ, ಅಥವಾ ಅದನ್ನು ನೀವು ಟ್ಯಾಬ್ಲೆಟ್ಸ್ ಕಂಟಿನ್ಯೂಸ್ ಆಗಿ 7 ಡೇಸ್ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಳ್ಳಿ, ಅದಾದಮೇಲೆ 1 ಮಂತ್ ಆದಮೇಲೆ ಮತ್ತೊಂದು ಸತಿ ನೀವು ಚೆಕಪ್ಪಿಗೆ ಬನ್ನಿ, ಆಗ ಗೊತ್ತಾಗುತ್ತೆ ಅಂತ ಹೇಳಿದರು. ದೇವರ ದಯೆಯಿಂದ ನಾನು ಮಾಡಿರೋ ಒಂದೊಳ್ಳೆ ಕೆಲಸಗಳಿಂದ ಸದ್ಯಕ್ಕೆ ನಂದು ಇವಾಗ ಆರಾಮಾಗಿದೆ ತುಂಬಾ. ಲೈಕ್ ಇವಾಗ ನಾನು ಹಾಸ್ಪಿಟಲ್ ಹೋಗಿದ್ನಲ್ವ Surgery ಏನು ಕನ್ಸಲ್ಟ್ ಮಾಡೋಕ್ಕೆ, ಸೊ ಅವ್ರು ಹೇಳಿದರು ಆಲ್ಮೋಸ್ಟ್ ಎಲ್ಲ ಡ್ರೈ ಆಗಿದೆ ಮ್ಯಾಮ್, ನೀವೇನು ವರಿ ಮಾಡಬೇಡಿ, ಸೊ ಟ್ಯಾಬ್ಲೆಟ್ಸ್ ತೊಗೊಳ್ಳಿ, ಇನ್ನು 1 ವೀಕ್ ಅಷ್ಟೊತ್ತಿಗೆ ನಿಮಗೆ ಫುಲ್ ಡ್ರೈ ಆಗುತ್ತೆ. ಸೊ ನೀವು ನಮಗೆ ನವೆಂಬರಲ್ಲಿ ಬಂದು ಇನ್ನೊಂದು ಸತಿ ಚೆಕಪ್ ಮಾಡಿಸ್ಕೊಂಡ್ರೆ ಸೊ that ಅಲ್ಲಿಗೆ ನಮಗೂ ಒಂದು ಕ್ಲಾರಿಟಿ ಸಿಗುತ್ತೆ, ಸೊ ಇದು ಕ್ಯೂರ್ ಆಗಿದೆ ಅಂತ ಹೇಳಿ. ಇನ್ ಕೇಸ್ ಏನಾದರೂ ಕ್ಯೂರ್ ಆಗಲಿಲ್ಲ ಅಂದರೆ ಮತ್ತೊಂದು Surgery ಮಾಡಲೇಬೇಕಾಗತ್ತೆ. ಸೊ ಹಾಗಾಗಿ ಟ್ಯಾಬ್ಲೆಟ್ಸ್ ಎಲ್ಲ ತೊಗೋಬೇಕು, ಆದಷ್ಟು ನೀರು ಕುಡಿಬೇಕು, ಹೀಟ್ ಐಟಮ್ ಕಡಿಮೆ ಮಾಡಬೇಕು, ಈ ರೀತಿ ಹಲವಾರು ಒಂದು ಫುಡ್ ರುಟೀನ್ ಅನ್ನೋದು ಇದೆ. ಸೊ ನಿಮ್ಮಲ್ಲಿ ಯಾರಿಗಾದ್ರೂ ಪಿಸ್ತೂಲ ಪ್ರಾಬ್ಲಮ್ ಇದ್ದರೆ ಅಂಥವ್ರು ಕಮೆಂಟ್ ಮಾಡಿ, ನನ್ನ ಕೈಲಿ ಆದಷ್ಟು ನಾನು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಇನ್ನು ಚೆಕಪ್ ಎಲ್ಲ ಮುಗಿಸ್ಕೊಂಡು ವಾಪಸ್ ನಾವು ಮನೆ ಕಡೆ ಹೊರಡ್ತಾ ಇದ್ದೀವಿ. ಸೊ ಹಸ್ಬೆಂಡ್ ಗಾಡೀಲಿ ಬಂದರು, ನಾವು ಬಸ್ಸಲ್ಲಿ ಬಂದ್ವಿ. Because heavy ಬಿಸಿಲಿತ್ತು, ನನ್ನ ಕೈಲಂತೂ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಳೋದಕ್ಕೆ ಫುಲ್ ಸುಸ್ತಾಗುತ್ತಪ್ಪ, ನಾನು ಬರಲ್ಲ ಅಂತ ಹೇಳಿ ನಾನು ಬಸ್ಸಲ್ಲೇ ಹೊರಟ್ವಿ. ಸೊ ಇದು ಫ್ರೆಂಡ್ಸ್ ಆ್ಯಕ್ಚುಲಿ Surgery ಯಾಕಾಗಿದೆ, ತುಂಬ ಜನ ಹೋ ಇವಳಿಗೇನೋ ಲೈಕ್ ಬ್ಯಾಡ್ ಬ್ಯಾಡ್ ಕಮೆಂಟ್ಗಳು, ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಬಟ್ ಇದು ಎಲ್ರಿಗೂ ಕಾಮನ್. ಇವಾಗ ನಾನು ಆಗಲೇ ಹೇಳ್ದಾಗೆ 10 ಜನದಲ್ಲಿ 5 ಜನ ಮಹಿಳೆಯರಿಗೆ ಇದು ಬರ್ತಾಯಿದೆ. ಈವನ್ ನನ್ನನ್ನು ಆಡ್ಕೊಂಡವ್ರಿಗೂ ನಾಳೆ ದಿನ ಅದು ಬರ್ಬೋದು, ಹೇಳೋಕ್ಕಾಗೋದಿಲ್ಲ. ಸೊ ಈ ಥರ ಆಯಿತು. ಸೊ ಇನ್ನು ಅದ್ರ ಬಗ್ಗೆ ಬಹಳಷ್ಟು ಜನ ಕೇಳ್ತಾ ಇದ್ರವಲ್ಲ, ಯಾವ Surgery ಏನು ಅಂತ. ಮೇ ಬಿ ನಿಮ್ಗೆ ಇವತ್ತು ಕ್ಲಾರಿಟಿ ಸಿಕ್ಕಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಾನು ಕೊಟ್ಟಂತಹ ಈ ವಿಡಿಯೋದಲ್ಲಿ ಮಾಹಿತಿ ಆ್ಯಂಡ್ ನನಗೇನಾಗಿದೆ ಅನ್ನೋದು ನಿಮ್ಮಲ್ಲಿ ಒಂದಷ್ಟು ಅವೇರ್ನೆಸ್ ಮೂಡಿಸಿದೆ ಅಂತಲೂ ನಾನು ಅನ್ಕೋತೀನಿ. ಆ್ಯಂಡ್ ಬಹಳಷ್ಟು ಜನ ಏನೋ ಆಗಿಬಿಟ್ಟಿದೆ ಏನೋ ಆಗಿಬಿಟ್ಟಿದೆ, ನಿಜವಾಗ್ಲೂ ಹಂಗಾಗಿದ್ದಿದ್ರೆ ನಾನು 1 ವೀಕ್ ರೆಸ್ಟ್ ತೊಗೊಂಡು ಮತ್ತೆ ವ್ಲಾಗನ್ನು ಶುರು ಮಾಡ್ತಿರ್ಲಿಲ್ಲ. ಸೊ ಅದನ್ನು ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಇದ್ರದ್ದು ಅವೇರ್ನೆಸ್ ನಿಮಗೂ ಗೊತ್ತಾಗಲಿ. ಸೊ ಇವಾಗಂತೂ ಇದು ಕಾಮನ್ ಆಗಿಬಿಟ್ಟಿದೆ ಎಲ್ಲ ಹೆಣ್ಮಕ್ಳಲ್ಲಿ, ಡಾಕ್ಟ್ರೇ ಹೇಳಿದ್ದಾರೆ ಈ ಥರ ಇವಾಗ ಕಾಮನ್ ಮೇಡಮ್ ಅಂತ ಹೇಳಿ. ಸೊ ನಿಮಗೂ ಒಂದು ಅದ್ರ ಬಗ್ಗೆ ನಿಮಗೂ ಆ ಥರ ಆದಾಗ ನೀವು ನಂತರ ಜಾಸ್ತಿ ಆಗೋವರೆಗೂ ವೆಯ್ಟ್ ಮಾಡೋ ಬದಲು, ಸೊ ನಾನು ಈ ಥರ ವಿಡಿಯೋ ನೋಡ್ತಾ ಇದ್ದೆ, ನನಗೂ ಈ ಥರ ಆಗಿದೆ, ನಾನು ಈಗಲೇ ಹೋಗಿ ತೋರಿಸ್ಕೋಬೇಕು ಅನ್ನೋದೊಂದು ನಿಮಗೂ ಗೊತ್ತಾಗುತ್ತೆ ಅಂತ ಹೇಳಿ ಹಾಕಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನನ್ನ ವೀಡಿಯೋ ಒಂದು ಫುಡ್ ವೀಡಿಯೋ 2 ಲಕ್ಷ ಚಿಲ್ಲರೆ ಕಂಪ್ಲೀಟ್ ಆಯಿತು. ತುಂಬಾ ಖುಷಿ ಆಗ್ತಾಯಿದೆ. ನಾನು ಪಟ್ಟಂತಹ 3 ವರ್ಷಗಳ ಸತತ ಪ್ರಯತ್ನದಿಂದ ನನಗಿವತ್ತು ಆ ಸಕ್ಸಸ್ಸು, ಆ ಒಂದು ವಿಡಿಯೋ ವೈರಲ್ ಆಗಿ ಫಾಲೋವರ್ಸ್ ಎಲ್ಲ ಆಗ್ತಾಯಿದ್ದಾರೆ, ಖುಷಿ ಆಗ್ತಾಯಿದೆ. ನಾನು 600+ ವೀಡಿಯೋಸನ್ನು ಹಾಕಿದ್ದೀನಿ. ಬಟ್ ಇವಾಗ ನನ್ನ ಚಾನಲ್, ನನ್ನ ಒಂದು ಪೇಜಲ್ಲಿ 700+ ಫಾಲೋವರ್ಸ್ ಇದ್ದಾರೆ. ಖುಷಿಯಾಗತ್ತೆ. 2 lakhs 1 ವೀಕ್ಗೆ ಅಂತ ಹೇಳಿ 2 ಲಕ್ಷ ನನ್ನ ಕನಸಾಗಿತ್ತು. ಯಾಕೆ ನಾನು ಹಾಕ್ತಾ ಇರೋ ವಿಡಿಯೋ ಒಂದು ವೈರಲ್ ಆಗ್ತಾಯಿಲ್ಲ ಅಂತ ಹೇಳಿ. ಮನುಷ್ಯನಿಗೆ ತಾಳ್ಮೆ ಇರಬೇಕು, ತಾಳ್ಮೆಯಿಂದ ಎಲ್ಲ ಸಾಧ್ಯ ಅನ್ನೋದಕ್ಕೆ ನಾನೇ ಉದಾಹರಣೆ. ಸೊ ನಂತರ ಯಾರೆಲ್ಲ ಒಂದು ಸಕ್ಸಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರೋ, ವೆಯ್ಟ್ ಮಾಡ್ತಾರೆ, ಡೆಫಿನೆಟ್ಲಿ ಒಂದಲ್ಲ ಒಂದಿನ ಒಂದೊಳ್ಳೆ ಸಕ್ಸಸ್ ನಮಗೆ ಸಿಗುತ್ತೆ. ನೀವು ವೆಯ್ಟ್ ಮಾಡಬೇಕು, ಕಾದಷ್ಟು ಪ್ರತಿಫಲ ಭಗವಂತಂದು ಬೇರೆಯೇ ಇರುತ್ತೆ ಅಂತ ಹೇಳ್ಬೋದು. ತಕ್ಷಣ ಸಿಕ್ಕಿದ್ರೆ ಅದರ ಬೆಲೆ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ನೋಡಿ, ಇವತ್ತು ನಾನು ಇಷ್ಟು ವೀಡಿಯೋಸನ್ನು ಮಾಡಿ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿ ಫೈನಲಿ ಇವಾಗ ನನಗೆ ಸಕ್ಸಸ್ ಸಿಗ್ತಾಯಿದೆ. ಈ ಸಕ್ಸಸ್ಸು ನನ್ನ ಜೀವನ ಇರೋವರೆಗೂ ನಾನು ಮರೆಯೋದಿಲ್ಲ. ಆ್ಯಂಡ್ ಇವಾಗ ಯೂಟ್ಯೂಬಲ್ಲೂ ಅಷ್ಟೇ, ಪ್ರತಿಯೊಬ್ಬರು ನನಗೆ ಚಾನಲ್ಗೆ ಯಾರೆಲ್ಲ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವ್ರನ್ನಂತೂ ನನ್ನ ಜೀವನದಲ್ಲಿ ನಾನು ಮರೆಯೋ ಮಾತೇ ಇಲ್ಲ. ಆ್ಯಂಡ್ ಅದರಲ್ಲೂ ಒಂದಷ್ಟು ಜನ ಮನ್ಸಿಗೆ ತುಂಬಾ ಹತ್ತಿರವಾಗಿ ಸಿಕ್ಕಿದ್ದಾರೆ. ಸೊ ಅಂಥವ್ರನ್ನೂ ನನ್ನ ಜೀವನದಲ್ಲಿ ಕಳ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಖುಷಿಯಾಗತ್ತೆ ನಾನು ಯೂಟ್ಯೂಬ್ ಚಾನಲ್ ಮಾಡದೇ ಇದ್ದಿದ್ದಿದ್ರೆ ನನಗೆ ಈ ಥರ ಒಂದು ಸಪೋರ್ಟ್ ಆಗಿರಲಿ, ಇಷ್ಟು ಒಂದು ಸಿಸ್ಟರ್ಸ್ ಪ್ರೀತಿ ಆಗಿರಲಿ ಸಿಗ್ತಿರಲಿಲ್ಲ ಅಂತ ಹೇಳಿ ಅನ್ಕೋತೀನಿ. ಸೊ ಇದು ನಮ್ಮೂರಲ್ಲಿ ಗಣೇಶ ವಿಸರ್ಜನೆಯ ವ್ಲಾಗ್ ಆಗಿರುತ್ತೆ, ಅಂದರೆ ಲೈಕ್ ಆ ವಿಡಿಯೋ. ಸೊ ಹಾಗೆಯೇ ಇದೇ ವಿಡಿಯೋದಲ್ಲಿ ಶೇರ್ ಮಾಡೋಣ ಅಂತ ಹೇಳಿ saturday ಬಿಡ್ತಾಯಿದ್ರು ಗಣೇಶನ. ಸೊ ಊರಲ್ಲಿದ್ದಿದ್ರೆ ಇನ್ನೂ ಚೆನ್ನಾಗಿ ವ್ಲಾಗ್ ಮಾಡ್ಬೋದಿತ್ತು, ಬಟ್ ನಾನು ಊರಿಗೆ ಬಂದನಲ್ಲ, ಹಾಗಾಗಿ ಅಣ್ಣ ವಿಡಿಯೋ ಮಾಡಿ ನನಗೆ ಸೆಂಡ್ ಮಾಡಿರೋದು. ಇದು ನಮ್ಮ ಮನೆ ಹತ್ರ ಕೂರಿಸಿದ್ದಂತಹ ಗಣೇಶ ಬಹಳನೇ ಚೆನ್ನಾಗಿ ವಿಜೃಂಭಣೆಯಿಂದ ಮಾಡಿದರು. ಸೊ ಇನ್ನು ಈ ವರ್ಷದ ಗಣಪತಿಗಳಲ್ಲಿ ಇದು ಕೊನೆಯದು ಅಂತ ಅನಿಸುತ್ತೆ. ಇನ್ನು ಬರೋಬ್ಬರಿ ಒಂದು ವರ್ಷ ಕಾಯಬೇಕು ಗಣಪನ ಮತ್ತೆ ಈ ಥರ ಅಲಂಕಾರವಾಗಿ ನೋಡೋಕ್ಕೆ. ಕೂರಿಸುವಾಗ ಎಷ್ಟು ಖುಷಿ ಇರುತ್ತೋ, ಈ ಥರ ಕಳಿಸ್ಬೇಕಾದ್ರೆ ಅಷ್ಟೇ ಬೇಜಾರಿರುತ್ತೆ. ಸೊ ಜೀವನ ಅನ್ನೋದು ಇಷ್ಟೇ, ಮನುಷ್ಯರ ಜೀವನವೂ ಇಷ್ಟೇ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಬಹಳಷ್ಟು ಜನಕ್ಕೆ ಕ್ವಶನ್ ಮಾರ್ಕ್ ಇದ್ದಿದ್ದು Surgery ಯಾಕಾಯಿತು. ಸೊ Surgery ಬಗ್ಗೆನೂ ಸಹ ಕಂಪ್ಲೀಟಾಗಿ ನಾನು ಕಂಪ್ಲೀಟಾಗಿ ಅಂತ ಹೇಳಲಿಲ್ಲ, Surgery ಯಾಕಾಯಿತು, ಯಾವ ರೀಸನಿಂದ ಆಯಿತು ಅಂತ ಹೇಳಿದೆ. Surgery ಟೈಮಲ್ಲಿ ಏನೆಲ್ಲ ಆಯಿತು, ನಿಜವಾಗ್ಲೂ Surgery ಮಾಡಬೇಕಾದ್ರೆ ಇಷ್ಟು ಈಸಿನಾ, ಇಷ್ಟು ಕಷ್ಟನಾ, ಸೊ ಅದ್ರ ಬಗ್ಗೆ ಯಾರಿಗಾದ್ರೂ ತಿಳ್ಕೊಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ. ನಾನು ಆದರೆ ಲೈವಲ್ಲೇ ಬಂದು ಬೇಕಂದರೆ ನಾನು ಶೇರ್ ಮಾಡ್ತೀನಿ, ಅಥವಾ ವಿಡಿಯೋ ಮುಖಾಂತರನೇ ನಾನು ಶೇರ್ ಮಾಡ್ತೀನಿ. Because ನಿಮ್ಮಲ್ಲಿ ಯಾರಿಗಾದ್ರೂ ಪಿಸ್ತೂಲ ಪ್ರಾಬ್ಲಮ್ ಇದ್ದರೆ ಬಹಳ ಹುಷಾರಾಗಿರಿ. ಆ್ಯಂಡ್ ಅದು ಎಷ್ಟು ನಾವು ಮೈ ಮರಿತೀವೋ ಅಷ್ಟು ನಮ್ಮ ಜೀವಕ್ಕೆ ತೊಂದರೆ ಆಗುತ್ತೆ. ಸೊ ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಸೊ ಫಸ್ಟ್ ನೀವು ಚೆನ್ನಾಗಿದ್ದರೆ ನಿಮ್ಮ ಮನೆಯಲ್ಲಿರುವಂತಹ ಎಲ್ಲರೂ ನೀವು ಚೆನ್ನಾಗಿ ನೋಡ್ಕೋಬಹುದು. ಆರೋಗ್ಯ ಕಡೆ ಗಮನ ಕೊಡಿ. ಆದಷ್ಟು ಸಣ್ಣ ಪುಟ್ಟ ಇದ್ದಾಗಲೇ ನೋಡ್ಕೊಳ್ಳಿ. ಜಾಸ್ತಿ ದೊಡ್ಡದಾಗೋವರೆಗೂ ಬಿಡು ನೋಡ್ಕೊಳ್ಳೋಣ ಬಿಡು ನೋಡ್ಕೊಳ್ಳೋಣ ಅಂತ ಹೇಳಿ ನೆಗ್ಲೆಕ್ಟ್ ಮಾಡಬೇಡಿ, ಎಕ್ಸ್ಪೆಷಲಿ ಹೆಣ್ಮಕ್ಳು. ಸೊ ಮೇ ಬಿ ಆ ವಿಚಾರಕ್ಕೇ ಅನಿಸುತ್ತೆ ಈಗ ಎಲ್ಲ ಕಡೆ ಹೆಣ್ಮಕ್ಳಿಗೇ ಈ ಒಂದು ಸಮಸ್ಯೆ ಬರ್ತಾ ಇರೋದು. ನಾನು ಅವತ್ತು ಹೋದಾಗಲೇ 2 OT ಮುಗಿಸ್ಕೊಂಬಂದಿರೋ ಸರ್ಜನ್ನು ಕೇಳಿ ನನಗೆ ಒಂಥರ ಶಾಕ್ ಅನಿಸ್ಬಿಟ್ಟು. So careful with your health ಅಂತ ಹೇಳ್ತಾ, thank you so much for watching friends. See you in the next vlog. Bye bye.